ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನಿ ಈಗ ನೋಡೋಣ ಚೀನಿವಾರಪೇಟೆಯಲ್ಲಿ ಚಿನ್ನದ ಬೆಲೆ. ಸಿಕ್ಕಾಪಟ್ಟೆ ಏರಿಕೆಯಾಗಿದ್ದ ಚಿನ್ನ ಮತ್ತು ಬೆಳ್ಳಿ ಬೆಲೆಗಳು ಇಂದು ಸ್ವಲ್ಪ ಇಳಿಕೆಯಾಗಿವೆ. ಅಂತಾರಾಷ್ಟ್ರೀಯ ಮಾರುಕಟ್ಟೆಗಳ ಸೂಚನೆಗಳು, ಡಾಲರ್ ಮೌಲ್ಯದಲ್ಲಿನ ಬದಲಾವಣೆ, ಜಿಯೋ ಪೊಲಿಟಿಕಲ್ ಪರಿಸ್ಥಿತಿ ಹಾಗೂ ಬಡ್ಡಿದರ ನೀತಿಗಳು ಚಿನ್ನದ ದರದ ಮೇಲೆ ನೇರ ಪರಿಣಾಮ ಬೀರುತ್ತಿವೆ. ಭಾರತದಲ್ಲಿರುವ ಚಿನ್ನ ಮತ್ತು ಬೆಳ್ಳಿ ಬೆಲೆ ಇಪ್ಪತ್ನಾಲ್ಕು ಕ್ಯಾರೆಟ್ ಇಂದು ಒಂದು ಗ್ರಾಮ್ಗೆ ಹದಿನೇಳು ಸಾವಿರದ ಅರವತ್ತೆರಡು ರೂಪಾಯಿ, ಇಪ್ಪತ್ತೆರಡು ಕ್ಯಾರೆಟ್ನ ಒಂದು ಗ್ರಾಂ ಚಿನ್ನದ ಬೆಲೆ ಹದಿನೈದು ಸಾವಿರದ ಆರುನೂರ ನಲವತ್ತು ರೂಪಾಯಿ, ಹದಿನೆಂಟು ಕ್ಯಾರೆಟ್ನ ಚಿನ್ನ ಒಂದು ಗ್ರಾಮ್ಗೆ ಹನ್ನೆರಡು ಸಾವಿರದ ಏಳುನೂರ ತೊಂಬತ್ತೇಳು ರೂಪಾಯಿ. ಬೆಳ್ಳಿ ಬೆಲೆ ಒಂದು ಗ್ರಾಮ್ಗೆ ನಾಲ್ಕುನೂರ ಹತ್ತು ರೂಪಾಯಿ. ಬೆಂಗಳೂರಲ್ಲಿ ಚಿನ್ನ ಮತ್ತು ಬೆಳ್ಳಿ ದರ ಈ ರೀತಿಯಾಗಿದೆ. ಇಪ್ಪತ್ನಾಲ್ಕು ಕ್ಯಾರೆಟ್ನ ಒಂದು ಗ್ರಾಂ ಚಿನ್ನಕ್ಕೆ ಹದಿನೇಳು ಸಾವಿರದ ಅರವತ್ತೆರಡು, ಇಪ್ಪತ್ತೆರಡು ಕ್ಯಾರೆಟ್ನ ಚಿನ್ನ ಹದಿನೈದು ಸಾವಿರದ ಆರುನೂರ ನಲವತ್ತು, ಬೆಳ್ಳಿ ಬೆಲೆ ಒಂದು ಗ್ರಾಂಗೆ ನಾಲ್ಕುನೂರ ಹತ್ತು ರೂಪಾಯಿ. ನಮ್ಮ ದೇಶದ ಪ್ರಮುಖ ನಗರಗಳಲ್ಲಿ ಇಪ್ಪತ್ತೆರಡು ಕ್ಯಾರೆಟ್ನ ಚಿನ್ನದ ಬೆಲೆ ಬೆಂಗಳೂರು ಹದಿನೈದು ಸಾವಿರದ ಆರುನೂರ ನಲವತ್ತು, ಚೆನ್ನೈ ಹದಿನಾರು ಸಾವಿರದ ಎರಡುನೂರು, ಮುಂಬೈ ಹದಿನೈದು ಸಾವಿರದ ಆರುನೂರ ನಲವತ್ತು, ದೆಹಲಿ ಹದಿನೈದು ಸಾವಿರದ ಆರುನೂರ ಐವತ್ತೈದು, ಕೋಲ್ಕತ್ತಾ ಹದಿನೈದು ಸಾವಿರದ ಆರುನೂರ ನಲವತ್ತು, ಕೇರಳ ಹದಿನೈದು ಸಾವಿರದ ಆರುನೂರ ನಲವತ್ತು, ಅಹಮದಾಬಾದ್ ಹದಿನೈದು ಸಾವಿರದ ಆರುನೂರ ನಲವತ್ತೈದು, ಜೈಪುರ್ ಹದಿನೈದು ಸಾವಿರದ ಆರುನೂರ ಐವತ್ತೈದು, ಲಕ್ನೋ ಹದಿನೈದು ಸಾವಿರದ ಆರುನೂರ ಐವತ್ತೈದು, ಭುವನೇಶ್ವರ್ ಹದಿನೈದು ಸಾವಿರದ ಆರುನೂರ ನಲವತ್ತು. ರಾಜ್ಯದ ಬಹುತೇಕ ಜಿಲ್ಲೆಗಳಲ್ಲಿ ಈ ಬೆಲೆಗಳೇ ಮುಖ್ಯವಾಗಿರುತ್ತವೆ. ಆದರೆ ಸ್ಥಳೀಯ ಆಭರಣ ಮಳಿಗೆಗಳಲ್ಲಿ ಮೇಕಿಂಗ್ ಚಾರ್ಜ್ಗಳು, ತೆರಿಗೆಗಳು ಮತ್ತು ಇತರ ಸಣ್ಣ ವ್ಯತ್ಯಾಸಗಳು ಇರಬಹುದು. ಮುಂದಿನ ದಿನಗಳಲ್ಲಿ ಅಂತಾರಾಷ್ಟ್ರೀಯ ಆರ್ಥಿಕ ಬೆಳವಣಿಗೆಗಳು ಮತ್ತು ಮಾರುಕಟ್ಟೆಯ ಚಲನೆಗಳ ಮೇಲೆ ಚಿನ್ನ ಮತ್ತು ಬೆಳ್ಳಿ ಬೆಲೆಗಳು ಅವಲಂಬಿತವಾಗಿರುತ್ತವೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.